ಮಡಿಕೇರಿಯ ನಾಲ್ಕು ಶಕ್ತಿ ದೇವತೆಗಳಲ್ಲಿ ಒಂದಾದ ಗೌಳಿಬೀದಿಯ ಶ್ರೀ ಕಂಚಿ ಕಾಮಾಕ್ಷಿಯಮ್ಮ ದೇವಾಲಯದಲ್ಲಿ ಪುನರ್ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ಶ್ರದ್ಧಾಭಕ್ತಿಯಿಂದ ಜರುಗಿತು. ಕೇರಳದ ಶ್ರೀ ಈಶ್ವರ ನಂಬೂದರಿ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ವಿಧಿವಿಧಾನಗಳು ನೆರವೇರಿದವು. ಏಪ್ರಿಲ್ ಹದಿನೆಂಟರಂದು ಸಂಜೆ ಆಚಾರ್ಯರ ಆಗಮನದೊಂದಿಗೆ ಪುಣ್ಯಾಹ ಶುದ್ಧಿ, ದೇವಿ ಪೂಜೆ, ಸುದರ್ಶನ ಹೋಮ ಮತ್ತು ಪ್ರಸಾದ ವಿತರಣೆ ನಡೆಯಿತು. ದೇವಾಲಯ ಸಮಿತಿ ವತಿಯಿಂದ ಶ್ರೀ ಕಂಚಿ ಕಾಮಾಕ್ಷಿಯಮ್ಮ ಹಾಗೂ ಶ್ರೀ ಮುತ್ತುಮಾರಿಯಮ್ಮ ದೇವಿಯ ಮೂಲ ವಿಗ್ರಹಗಳಿಗೆ ಸ್ವರ್ಣ ಕಾಸಿನ ಮಾಲೆಯನ್ನು ಸಮರ್ಪಿಸಲಾಯಿತು. ಏಪ್ರಿಲ್ ಹತ್ತೊಂಬತ್ತರ ಶನಿವಾರ ಬೆಳಗ್ಗೆ ಏಳು ಗಂಟೆಗೆ ಶ್ರೀ ಮಹಾಗಣಪತಿ ಹೋಮ, ಐಕ್ಯಮತ್ಯ ಸುಕ್ರದ ಹೋಮ, ಕಳಸ ಪೂಜೆ, ದೇವಿಗೆ ಅಭಿಷೇಕ, ಅಲಂಕಾರ ಪೂಜೆ ಮತ್ತು ಮಹಾಮಂಗಳಾರತಿ ನೆರವೇರಿತು. ನಂತರ ಭಕ್ತರಿಗೆ ಪ್ರಸಾದ ವಿತರಣೆ ಹಾಗೂ ಅನ್ನಸಂತರ್ಪಣೆ ನಡೆಯಿತು.
ಪ್ರತಿ ವರ್ಷ ನಡೆಯುತ್ತಿರುವ ಹಾಗೆ ಈ ವರ್ಷವೂ ಕಂಚಿ ಶ್ರೀ ಕಂಚಿ ಕಾಮಾಕ್ಷಮ್ಮ ಹಾಗೂ ಮುತ್ತುಮಾರಿಯಮ್ಮ ದೇವಿಯ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೆದಿದೆ. ಸುಮಾರು ಎರಡು ದಿನಗಳ ಕಾಲ ಭಾರಿ ವಿಜೃಂಭಣೆಯಿಂದ ಪಯ್ಯನೂರಿಂದ ಈಶ್ವರ ನಂಬೂದಿರಿ ಆಚಾರ್ಯರು ಬಂದು, ಅವರ ಅಪ್ಪ ಬಂದು ಕೇಶವ ಭಟ್ಟಾದಿರಿ ಅಂತೇಳಿ ಶಬರಿಮಲೆ ಮೇಲ್ತಂತ್ರಿ, ಅವರ ಮಗ ಕೇಶ್ ಇದು ಈಶ್ವರ ನಂಬೂದಿರಿ ಅಂತೇಳಿ ಪ್ರತಿ ವರ್ಷ ಅವರು ಬಂದು ನಮ್ಮ ದೇವಾಲಯದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಅಚ್ಚುಕಟ್ಟಾಗಿ ಬಾ ಶ್ರದ್ಧಾಭಕ್ತಿಯಿಂದ ದೇವ ಎರಡು ದೇವಿ ದೇವಿಗೆ ಪೂಜೆ ಪುರಸ್ಕಾರ ನಡೆಸಿ ಎಲ್ಲ ಭಕ್ತಾದಿಗಳು ಬಂದು ಇವತ್ತು ಸೇರಿದ್ದಾರೆ. ತುಂಬ ಸಂತೋಷ. ಹಾಗೂ ದೇವಾಲಯದಲ್ಲಿ ನಡೆಯುವ ಕಾರ್ಯಕ್ರಮಗಳಿಗೆ ನಮ್ಮ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಗಲು ಇರುಳು ಶ್ರಮಿಸಿ ಮತ್ತು ನಮ್ಮ ಪದಾಧಿಕಾರಿಗಳು, ನಮ್ಮ ಕುಲ ಬಾಂಧವರೆಲ್ಲ ಸೇರಿ ಇಷ್ಟು ಚೆಂದ ಚೆನ್ನಾಗಿ ನಡೆಸಿದ್ದಾರೆ ದೇವರ ದೇವಿಯ ಕಾರ್ಯಕ್ರಮ ಪ್ರತಿ. ಅದೇ ರೀತಿ ನಿನ್ನೆ ದಿನ ದೇವಿಗೆ ನಾವು ಎರಡು ಕಾಸಿನ ಮಾಲೆ ಹಾಕುವ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ಕಾಸಿನ ಮಾಲೆನೇ ದೇವಿಗೆ ಸಂಪ ಸಮರ್ಪಿಸಿದ್ದೀವಿ. ಅದೇ ರೀತಿ ಇವತ್ತು ದೇವಾಲಯದಲ್ಲಿ ಮೃತ್ಯು ಸುದರ್ಶನ ಹೋಮ ಹಾಗೂ ಗಣಪತಿ ಹೋಮ ಹಾಗೂ ಈ ಐ ಐಕ್ಯಮತ್ಯ ಕಾರ್ಯಕ್ರಮ ಪೂಜೆಯನ್ನು ನಡೆಸಿದ್ದೀವಿ. ಭಕ್ತಾದಿಗಳೆಲ್ಲ ತುಂಬ ಸೇರಿದ್ದಾರೆ, ತುಂಬ ಜನ ಸೇರಿದ್ದಾರೆ. ತುಂಬ ವಿಜೃಂಭಣೆ ನಡೀತಿದೆ. ದೇವಿಯು ಸಕಲ ಶಕ್ತಿ ಜನರಿಗೆ ಕೊಟ್ಟು ಹಾಗೂ ಊರಿನ ಎಲ್ಲರಿಗೆ ಒಳ್ಳೆ ಇದನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಹಾರೈಸ್ತಾ ನನ್ನ ಎರಡು ಮಾತು.
ಎರಡು ದಿನದ ಪೂಜಾ ಕಾರ್ಯಕ್ರಮಗಳಲ್ಲಿ ಅಪಾರ ಸಂಖ್ಯೆಯ ಭಕ್ತಾದಿಗಳು ಪಾಲ್ಗೊಂಡು ದೇವರ ಪ್ರಸಾದ ಸ್ವೀಕರಿಸಿದರು.